ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರಾ Supri Kannada vlogs. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ರೀಲ್ಸ್ ಮಾಡೋರಿಗೆ ಇನ್ನು ಮುಂದೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಿ ಶಾರ್ಟ್ಸ್ ಆಗಿರ್ಬೋದು, ಇನ್ನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಆಗಿರ್ಬೋದು, ಯೂಟ್ಯೂಬಲ್ಲಿ ರೀಲ್ಸ್ ಆಗಿರ್ಬೋದು, ಯಾವುದೇ ಥರದ ಒಂದು ರೀಲ್ಸ್ ಮಾಡಿದ್ದಲ್ಲಿ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಕೂಡ ಭರ್ಜರಿ ಗುಡ್ ನ್ಯೂಸ್ ಸಿಗ್ತಿದೆ. ಅಂದರೆ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಅಂದರೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಗುಡ್ ನ್ಯೂಸನ್ನು, ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅದು ಗುಡ್ ನ್ಯೂಸ್? ರೀಲ್ಸ್ ಮಾಡೋರ್ಗೂ ಕೂಡ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ, ರೀಲ್ಸ್ ಮಾಡೋರ್ಗೇನು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮೊದಲಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿಯರ ಜೊತೆಗೆ ರೀಲ್ಸ್ ಮಾಡೋರ್ಗೂ ಕೂಡ ದೊಡ್ಡ ಬಹುಮಾನವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು. ಏನಪ್ಪ ಅದು ರೀಲ್ಸ್ ಮಾಡೋರ್ಗೆ ಬಹುಮಾನ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿ ತಂದು ಇವತ್ತಿಗೆ ಒಂದು ವರ್ಷ ಆಗಿದೆ. ಆದ್ರಿಂದ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಯಾರೆಲ್ಲ ರೀಲ್ಸ್ ಮಾಡ್ತಿದ್ದಾರೆ, ಐವತ್ತು ಜನಕ್ಕೆ ಐವತ್ತು ಜನಕ್ಕೆ ನಾನು ನನ್ನ ಕಡೆಯಿಂದ ಬಹುಮಾನವನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ರೀಲ್ಸ್ ಅಂದರೆ ಇವಾಗ ಇನ್ಸ್ಟಾಗ್ರಾಮ್ ರೀಲ್ಸ್ ಆಗಿರ್ಬೋದು, ಯೂಟ್ಯೂಬ್ ರೀಲ್ಸ್ ಆಗಿರ್ಬೋದು, ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಯಾವುದೇ ತರಹದ ಒಂದು ರೀಲ್ಸ್ ಮಾಡಿದ್ರೆ, ನೀವು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ರೀಲ್ಸ್ ಮಾಡಿದ್ರೆ ನಿಮಗೆ ಇಂತಿಷ್ಟು ಟೈಮ್ ಅಂತಲೂ ಕೂಡ, ಇಷ್ಟು ದಿನದ ಒಳಗಡೆ ನೀವು ಮಾಡಿದ್ರೆ, ಇಷ್ಟು ದಿನದ ಒಳಗಡೆ ನಿಮ್ಮ ಒಂದು ವಿಡಿಯೋ ವೈರಲ್ ಆದರೆ, ಜಾಸ್ತಿ ಯಾರ ವಿಡಿಯೋ ವೈರಲ್ ಆಗಿರುತ್ತೆ ಅಂಥವ್ರಿಗೆ ನಾನು ನನ್ನ ಕಡೆಯಿಂದ ಬಹುಮಾನವನ್ನು ಕೊಡ್ತೀನಿ ರೀಲ್ಸ್ ಮಾಡೋರಿಗೆ ಅಂತ ಹೇಳ್ಬಿಟ್ಟು, ಇನ್ಮೇಲೆ ರೀಲ್ಸ್ ಮಾಡೋರ್ಗೂ ಕೂಡ ಬಹುಮಾನವನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಇವಾಗ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಒಂದು ಹಣನೂ ಕೂಡ ಮಹಿಳೆಯರಿಗೆ ಬರ್ತಿದೆ. ಅದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಒಂದು ಹಣದ ಜೊತೆಗೆ ನಿಮಗೆ ರೀಲ್ಸ್ ಮಾಡೋದಕ್ಕೂ ಕೂಡ ಬಹುಮಾನವನ್ನು ಕೊಡ್ತಿದ್ದಾರೆ ಅಂದರೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮಹಿಳೆಯರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿಯರು ಕೂಡ ಇವಾಗ ರೀಲ್ಸನ್ನು ಮಾಡಿ ಬಿಟ್ಟರೆ ಅವರ ಒಂದು ವಿಡಿಯೋ ಹೇಳೋಕ್ಕಾಗಲ್ಲ, ಅವರ ಒಂದು ವಿಡಿಯೋನು ವೈರಲ್ ಆದರೆ ಅವ್ರಿಗೂ ಕೂಡ ಬಹುಮಾನ ಸಿಗ್ಬೋದು ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯನ್ನು ಇವತ್ತಿಗೆ ಒಂದು ವರ್ಷ ಆಗಿರೋದ್ರಿಂದ ಜಾರಿ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿ ತಂದು ಒಂದು ವರ್ಷ ಆಗಿರೋದ್ರಿಂದ ಇವತ್ತಿಂದ ಸೆಪ್ಟೆಂಬರ್ ಮುಗಿಯೋದ್ರ ಒಳಗಡೆ ನಿಮ್ಮ ಒಂದು ವಿಡಿಯೋ ವೈರಲ್ ಆದರೆ ಐವತ್ತು ಜನರಿಗೆ ಬಹುಮಾನವನ್ನು ಕೊಡ್ತೀವಿ, ನನ್ನ ನನ್ನ ಕಡೆಯಿಂದ ಬಹುಮಾನ ಕೊಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ರೀಲ್ಸ್ ಮಾಡ್ತಿದ್ದೀರಾ, ಇನ್ನೂ ಹೆಚ್ಚಿನ ಒಂದು ರೀಲ್ಸ್ ಮಾಡಿ ನಿಮಗೂ ಕೂಡ ಬಹುಮಾನ ಬರ್ಬೋದು ಅಂತಲೇ ಹೇಳ್ಬೋದು. ನೈಂಟಿ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನ್ಯೂಸ್ ಚಾನಲ್ ಕೂಡ ನೀವು ಕೂಡ ನೋಡ್ಬೋದು. ಯಾವುದೇ ತರಹದ ಫೇಕ್ ಅಲ್ಲ, ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಈ ವಿಡಿಯೋವನ್ನು ಬಿಟ್ಟಿರೋದು, ಈ ವಿಡಿಯೋ ಈ ವಿಡಿಯೋವನ್ನು ಈ ಥರ ಒಂದು ಹೇಳಿರೋದು, ಮಾಹಿತಿಯನ್ನು ಜನರಿಗೆ ಗೃಹಲಕ್ಷ್ಮಿಯರ ಒಂದು ಮಾಹಿತಿಯನ್ನು ಕೊಟ್ಟಿರೋದು ಅಂತಲೇ ಹೇಳ್ಬೋದು. ಒಂದು ವರ್ಷ ಆಗಿರೋದ್ರಿಂದ ಜಾರಿ ತಂದು ಇನ್ಮೇಲೆ ರೀಲ್ಸ್ ಮಾಡೋರ್ಗೂ ಕೂಡ ಬಹುಮಾನವನ್ನು ಕೊಡ್ತೀನಿ ನನ್ನ ಕಡೆಯಿಂದ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾವುದೇ ತರಹದ ಫೇಕ್ ಇಲ್ಲ, ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು ಫೇಕ್ ಇದೆಲ್ಲ ಅಂತ ಹೇಳ್ಬಿಟ್ಟು. ನೀವು ಕೂಡ ನ್ಯೂಸ್ ಚಾನಲಲ್ಲೂ ಕೂಡ ನೋಡಿರ್ಬೋದು, ನೋಡದೇ ಇರೋರು ಕೂಡ ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡ್ಬೋದು. ಸರ್ಚ್ ಮಾಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಈ ಥರ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಒಂದು ವಿಡಿಯೋ ಕೂಡ ಯೂಟ್ಯೂಬಲ್ಲಿ ಕೂಡ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಇನ್ಮೇಲೆ ಗೃಹಲಕ್ಷ್ಮಿಯರ ಜೊತೆಗೆ ಈ ಒಂದು ಬಹುಮಾನ ರೀಲ್ಸ್ ಮಾಡೋರ್ಗೂ ಕೂಡ ಬಹುಮಾನವನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೆಚ್ಚು ಯಾರು ವಿಡಿಯೋ ಓಡಿರುತ್ತೋ ಒಂದು ಒಂದು ಮಿಲಿಯನ್ ಆಗಿರ್ಬೋದು ಎಷ್ಟಾದರೂ, ಇವಾಗ ಎಷ್ಟು ಜನ ಒಂದು ಐವತ್ತು ಜನ ಐವತ್ತು ಜನಕ್ಕೆ ಬಹುಮಾನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾರಲ್ವಾ. ಸೊ ಎಷ್ಟು ಜನಕ್ಕೆ ಒಬ್ರಿಗಿಂತ ಒಬ್ಬರು ಹೆಚ್ಚು ಹೆಚ್ಚೆ ವಿಡಿಯೋ ಓಡಿರುತ್ತೆ, ಸೊ ಯಾರ ವಿಡಿಯೋ ಜಾಸ್ತಿ ವೈರಲ್ ಆಗಿರುತ್ತೋ ಅವರಿಗೆ ಬಹುಮಾನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ.